ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಮಲ್ಲಿಗೆಯಂತಹ ಮೃದುವಾದ idli ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಉದ್ದಿನ ಬೇಳೆ ಹಾಕ್ತಾ ಇಲ್ಲ, ಹಿಂದಿನ ದಿನ ನೆನೆಸ್ಬೇಕನ್ನೋದು ಇಲ್ಲ, ಬೆಳಗ್ಗೆ ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಇದನ್ನು ಲಂಚ್ ಬಾಕ್ಸಿಗೆ, ಆಮೇಲೆ ಡಿನ್ನರಿಗೆ, ಬೆಳಗ್ಗೆ ಟಿಫನಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಅರ್ಧ ಲೋಟದಷ್ಟು ಗಟ್ಟಿ ಅವಲಕ್ಕಿ, ಅಂದರೆ ದಪ್ಪ ಅವಲಕ್ಕಿ ಅಂತೀವಲ್ವ, ಅದನ್ನು ಒಂದು ಸ್ಟೀಲ್ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದನ್ನು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಂಬಿಡಿ. ಅದರಲ್ಲಿರೋ ಡಸ್ಟು ಮಣ್ಣು ಎಲ್ಲ ಇರುತ್ತಲ್ವ, ಎಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಬಿಡ್ಬೇಕು. ನೋಡಿ ಎಷ್ಟೊಂದು ಬಂತಲ್ವ. ತೊಳ್ಕೊಂಡಾದ್ಮೇಲೆ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ಮಜ್ಜಿಗೆ ಹಾಕ್ಕೊತಾ ಇದ್ದೀನಿ. ಹುಳಿ ಮಜ್ಜಿಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸಿಹಿ ಮಜ್ಜಿಗೆ ಬೇಕಾದರೂ ಹಾಕ್ಕೋಬೋದು. ಚೆನ್ನಾಗಿ ಕೈ ಆಡ್ಕೋಬೇಕು. ಕೈ ಆಡ್ಕೊಂಡಾದ್ಮೇಲೆ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಬಿಡ್ಬೇಕು. ತಟ್ಟೆ ಮುಚ್ಚಿ ಅವಲಕ್ಕಿ ಮುಳುಗೋ ಥರ ಮಜ್ಜಿಗೆ ಹಾಕ್ಕೊಂಡ್ಬಿಟ್ಟು ಅರ್ಧ ಗಂಟೆ ತಟ್ಟೆ ಮುಚ್ಚಿ ಇಟ್ಬಿಡಬೇಕು. ಈಗ ಮತ್ತೊಂದು ಪಾತ್ರೆಗೆ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು idli ರವೆ ತೊಗೊಂಡಿದ್ದೀನಿ. ನೀವು ಅಂಗಡಿಯಲ್ಲಿ idli ರವೆ ಅಂತ ಕೇಳಿದ್ರೆ ಕೊಡ್ತಾರೆ. ರವೆ ಮುಳುಗುವಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಒಂದ್ಸಲಿ ತೊಳ್ಕೊಂಬಿಡೋಣಂತೆ. ನೀರು ಒಂದು ಸ್ವಲ್ಪನೂ ಇರಬಾರ್ದು, ಆ ಥರ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಬಗ್ಗಿಸ್ಕೊಂಡ್ಬಿಟ್ಟು ನೋಡಿ ಚೆನ್ನಾಗಿ ಸ್ಪೂನಲ್ಲೆಲ್ಲ ಕೈ ಆಡ್ಕೊಂಡು ಇದನ್ನು ಹಾಗೆ ನೆನೆಯೋಕ್ಕೆ ಬಿಟ್ಬಿಡಬೇಕು. ಒಂದು 20 ನಿಮಿಷ ನೆಂದರೂ ಸಾಕು. ಟೈಮ್ ಇದ್ದರೆ ಇನ್ನೊಂದು ಸ್ವಲ್ಪ ಹೊತ್ತು ನೆನೆಸ್ಕೊಳ್ಳಿ. ನೀರು ಹಾಕ್ದಂಗೆ ನೆನೆಯೋಕ್ಕೆ ಬಿಟ್ಬಿಡಿ, ಯಾಕೆಂದರೆ ರವೆ ಈಗಾಗಲೇ ತೊಳೆದಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಈಗ ಅವಲಕ್ಕಿ ನೋಡೋಣವಾ. ನೋಡಿ ಚೆನ್ನಾಗಿ ನೆಂದಿದೆ. ಮಜ್ಜಿಗೆ ಒಳಗೆ ಅವಲಕ್ಕಿ ಇಷ್ಟು ನೆಂದರೆ ಸಾಕು. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ನೆಂದಿರೋ ಅವಲಕ್ಕಿ ಮತ್ತು ಅದರಲ್ಲಿರೋ ಮಜ್ಜಿಗೆ ಅಷ್ಟನ್ನು ಹಾಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು, ಪೇಸ್ಟ್ ಥರ ರುಬ್ಕೊಂಡಿದ್ದಾಯಿತು. ಇದೆಲ್ಲ ಈಗ ಒಂದು ಬೌಲಿಗೆ ಹಾಕ್ಕೊಳ್ಳೋಣಂತೆ. ತುಂಬ ಈಸಿಯಾಗಿ ಬೆಳಗ್ಗೆ ಹೊತ್ತೇ ನೀವು ಮಾಡ್ಕೊಂಡ್ಬಿಡ್ಬೋದು. ಹಿಂದಿನ ದಿವಸ ರುಬ್ಬಬೇಕು, ನೆನೆಯೋಕ್ಕಿಡ್ಬೇಕು ಅನ್ನೋದೇನೂ ಇಲ್ಲ. ರವೆ ನೋಡಿ ನಾನು ನೀರೆಲ್ಲ ತೆಗೆದಿಟ್ಟಿದ್ನಲ್ವ, ಚೆನ್ನಾಗಿ ನೆಂದಿದೆ. ಇದನ್ನು ನಾವು ರುಬ್ಬಿಟ್ಟಿರೋದು ಇದೆಯಲ್ವ, ಅದೇ ಪಾತ್ರೆಗೆ ಹಾಕ್ಕೊಂಬಿಡೋಣಂತೆ. ಇಷ್ಟು ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಳಿ. ರವೆ ಜೊತೆಗೆ ಚೆನ್ನಾಗಿ ಬೆರಿಬೇಕು ರುಬ್ಬಿರೋದೆಲ್ಲ. ಒಂದು 2-3 ನಿಮಿಷ ಚೆನ್ನಾಗಿ ಈ ಥರ ಕೈ ಆಡ್ಕೊಂಡ್ರೇ ನೋಡಿ ಎಷ್ಟು ಚೆನ್ನಾಗಿ ಹದ ಬಂದಿದೆ ಅಂತ. ಆ ರವೆ ಮತ್ತು ಇದು ಕೈ ಆಡ್ಕೊಂಡಾದಮೇಲೆ ನಿಮಗೆ ಹದ ಗೊತ್ತಾಗ್ಬಿಡುತ್ತೆ. idli ರವಕ್ಕೆ ನೀವು ಹೆಂಗೆ ಕಲಿಸ್ಕೊತೀರೋ ಅದೇ ಥರನೇ ಕಲಿಸ್ಕೊಂಡ್ರೆ ಸಾಕು. ಪರ್ಫೆಕ್ಟಾಗಿ idli ಹಿಟ್ಟು ರೆಡಿಯಾಗಿದೆ. ನೀರು ಮಾಡ್ಕೋಬೇಡಿ. ಇವಾಗ ಒಂದು 1/4 ಸ್ಪೂನ್ಗಿಂತ ಕಮ್ಮಿ ಸೋಡಾ ಹಾಕ್ತಾಯಿದ್ದೀನಿ, ಅಡುಗೆ ಸೋಡಾ. ನಿಮಗೆ ಸೋಡಾ ಬೇಡ ಅಂದರೆ ನೀವು ಹಂಗೆ ಮಾಡ್ಕೋಬೋದು. ಹಾಕ್ಕೊಳ್ಳೋದ್ರಿಂದ ಹಗೂರಕ್ಕೆ ಚೆನ್ನಾಗಿ ಉಬ್ಬಿ ಬರುತ್ತೆ, ಬಾಯಿಗಿಟ್ಟರೆ ಕರಗುತ್ತೆ. ಈಗ idli ಹಿಟ್ಟು ರೆಡಿ ಆಯಿತು. ಒಂದು 10 ನಿಮಿಷ ಚೆನ್ನಾಗಿ ಕೂಡಲಿ ಅಂತ ನೆನೆಯೋಕ್ಕೆ ಬಿಟ್ಬಿಟ್ಟಿದ್ದೀನಿ.
ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಈಗ ನಿಮ್ಮಲ್ಲಿ idli ಪ್ಲೇಟು ಇರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಇಡ್ಲಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಇರಲಿ, ಯಾಕೆಂದರೆ idli ಬೆಂದಾಗ ಜಾಸ್ತಿ ಆಗುತ್ತೆ, ಮೇಲೆ ಬಂದುಬಿಡುತ್ತೆ. idli ಕುಕ್ಕರಲ್ಲಿ ನೀರು ಹಾಕಿಟ್ಟಿದ್ದೀನಿ, ನೀರು ಚೆನ್ನಾಗಿ ಕುದೀತಾ ಇದೆ. idli ಪ್ಲೇಟೆಲ್ಲ ಅದರೊಳಗೆ ಇಡ್ತಾ ಇದ್ದೀನಿ. ಕಾಲು ಗಂಟೆ ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡೋಣಂತೆ ನೋಡಿ. ಹೌದಾ, ಕಾಲು ಗಂಟೆ ಆಯಿತು. idli ಎಷ್ಟು ಚೆನ್ನಾಗಾಗಿದೆ ನೋಡಿ, ಹೂವು ಹೂವು ಆದಂಗಾಗಿದೆ. ಇದಕ್ಕೆ ಸಾಂಬಾರು, ಚಟ್ನಿ ಮತ್ತು ಕೊಬ್ಬರಿ ಪುಡಿ ಏನು ಬೇಕಾದ್ರೂ ಹಾಕ್ಕೋಬೋದು. ತುಪ್ಪ ನೆಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೂ ತಗೊಂಡೋಗ್ಬೋದು. ನೋಡಿದ್ರಲ್ವ, ದಿಢೀರನೆ ಮಾಡುವ ಮಲ್ಲಿಗೆ ಅಂತಹ ಮೃದುವಾದ idli, ಸೂಪರಾಗಿರೋ ಬೆಳಗ್ಗೆ ಹೊತ್ತು ತಕ್ಷಣಕ್ಕೆ ಮಾಡಿಕೊಳ್ಳುವ idli ರೆಡಿ ಆಯಿತು. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ idli ಮಾಡೋಕ್ಕೆ ನಾನು ಉದ್ದಿನಬೇಳೆ ಬಳಸ್ತಾ ಇಲ್ಲ. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ 20 idli ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.